ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವಾಗ ಶಾಪಿಗೆ ಬಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಆಲ್ರೆಡಿ 11:30 ಆಗೈತಿ. ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ಫ್ರೆಶ್ ಅಪ್ ಏನೂ ಆಗಿಲ್ಲ, ಹೋಗ್ಬೇಕು ಇವಾಗ ಮನೆಗೆ. ಇವತ್ತು ಕಸ್ಟಮರು ಸ್ವಲ್ಪ ಬೇಗನೆ ಬಂದಿದ್ದರು. ಹಾಗೆ ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಮನೆಯಲ್ಲೇ ವೇಟ್ ಮಾಡಿದರು. ಹಾಗಾಗಿ ಮತ್ತೆ ಅವ್ರನ್ನ ಕೂರಿಸ್ಕೊಂಡು ಇನ್ನೂ ವೇಟ್ ಮಾಡಿಸೋದು ಬೇಡ ಅನ್ನೋದಕ್ಕೋಸ್ಕರ ಹಾಗೆ ಬಂದಿದ್ದೆ ಪಾರ್ಲರ್ಗೆ. ಬಂದು ಇವಾಗ ಅವ್ರು ಹೋಗಿದ್ದಾದಮೇಲೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಇವತ್ತು 250 ರುಪೀಸ್ ಬೋಣಿ ಆಗೈತಿ ಇವತ್ತು ಬೋಣಿಗೆ. ಬನ್ನಿ, ಇವತ್ತು ಹಾಗೆ ಒಬ್ಬರು ಕಸ್ಟಮರು ಎಂಬ್ರಾಯ್ಡ್ರಿ ಹಾಕೋದಕ್ಕೆ ಬ್ಲೌಸ್ ಪೀಸ್ ಕೊಟ್ಟೋಗಿದ್ರು. ಅದು 75 ಸೆಂಟಿಮೀಟ್ರ್ ಐತಂತ, ಬಟ್ ಫುಲ್ ಸ್ಲೀವ್ಸಿಗೆ ಆಗೋದಿಲ್ಲ. ಹಾಗಾಗಿ ಅದನ್ನು 1 ಮೀಟ್ರ್ ನೀವೇ ತೊಗೊಂಡು ಬಂದು ಹಾಕ್ಕೊಡಿ, ಅದರದ್ದು ಎಷ್ಟು ಅಮೌಂಟ್ ಆಗುತ್ತೋ ಅದನ್ನು ಕೊಡ್ತೀನಿ ಅಂತ ಹೇಳ್ಯಾರ. ಇಲ್ಲ ಐತೆ, ಬರ್ರಿ ತೋರಿಸ್ತೀನಿ ನೋಡಿರಿ. ಇದು ಒಂದು 75 ಸೆಂಟಿಮೀಟ್ರ್ ಅಷ್ಟೇ ಐತಿ ಇದು. ಹಾಗಾಗಿ ಬ್ಲೌಸ್ಗೆ ಹಾಗಾಗಿ ಈಗ ಹೋಗಿ ಬರ್ತೀನಿ ರೀ. ಒಂದು 1 ಮೀಟ್ರ್ ತೊಗೊಂಬರ್ತೀನಿ. ಫುಲ್ ಸ್ಲೀವ್ಸಿಗಾದರೆ 1 ಮೀಟ್ರ್ ಬೇಕು. ಹಾಗಾಗಿ ಹೋಗಿ ತೊಗೊಂಬರ್ಬೇಕು ಇವಾಗ. ಬನ್ನಿ, ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ಗುಂಡು ನೋಡ್ರಿ, ಇನ್ನೇನು ನಾನು ಮನೆಗೆ ಹೋಗ್ಬೇಕನ್ನಷ್ಟ್ರಾಗ ಅಂಗಡಿಗೆ ಬಂದ್ಬಿಟ್ಟನ. ಹ್ಞೂನಮ್ಮ, ಆಯ್ ಟಾಟಾ ಮಾಡು, ಟಾಟಾ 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 ಟಾಟಾ. ಇವನನ್ನು ಕರ್ಕೊಂಡೋಗಿ ಬ್ಲೌಸ್ ಪೀಸ್ ತೊಗೊಂಬರ್ತೇನೆ ರೀ. ತೊಗೊಂಬಂದು ಮನೆಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆದಮೇಲೆ ಮತ್ತೆ ಶಾಪಿಗೆ ಬಂದು ಡಿಸೈನ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ವ್ಲಾಗನ್ನು ಕಂಪ್ಲೀಟಾಗಿ ನೋಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಟಾಟಾ ಟಾಟಾ ಟಾಟಾ. ಬನ್ನಿ, ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನೋಡಿ ಫ್ರೆಂಡ್ಸ, ಇವಾಗ ಬ್ಲೌಸ್ ಪೀಸ್ ತರಕ್ಕೆ ಹೋಗ್ತೀನಿ ಅಂತ ಹೇಳಿದ್ನಲ್ವ, ನೋಡಿ ಬಂದೆ. ಎಕ್ಸಾಕ್ಟ್ ಕಲರ್ ಇಲ್ಲ, ಸ್ವಲ್ಪ ಡಾರ್ಕ್ ಆಗುತ್ತೆ, ಇಲ್ಲೇ ಸ್ವಲ್ಪ ಲೈಟ್ ಆಗುತ್ತಾ, ಎಕ್ಸಾಕ್ಟ್ ಕಲರ್ ಸಿಗವಲ್ತು. ಹಾಗಾಗಿ ಕಸ್ಟಮರ್ಗೆ ಹೇಳಿದೆ. ಹಾಗಾಗಿ ಕೇಳಿಬಿಟ್ಟು ವಾಪಸ್ ರಿಟರ್ನ್ ಕಾಲ್ ಮಾಡ್ತೀನಿ ಅಂತ ಹೇಳಿದರು. ಹಾಗೆ ಬರಬೇಕಾದ್ರೆ ಒಂದು ಸ್ಟಿಕ್ಕರ್ ಪ್ಯಾಕೆಟನ್ನು ತೊಗೊಂಬಂದೆ. ನೋಡಿ, ಇವಾಗ ಒಬ್ರು ಐಬ್ರೋ ಮಾಡಿಸ್ಕೊಳಕ್ಕಂತೇಳಿ ಬಂದಿದ್ದರು. ಏನೋ ಸುಮ್ಮನೆ ಆಟಾಡ್ತಾ ಕುಂತಿದ್ದೇನೆ ಗುಂಡಣ್ಣ ಅಂತೇಳಿ ನಾನು ಹಂಗೆ ಐಬ್ರೋ ಮಾಡಕತ್ತೀನಿ. ಕೈಯಾಗ ಹಿಡ್ಕೊಂಡಿದ್ದ, ಆಟ ಆಡಕತ್ತಿದ್ದ ಸುಮ್ಮ ಅಂತೇಳಿ ಕೈ ಬಿಟ್ಟಿನಿ. <laughs> ನೋಡಿರಿ, ಮಿರರ್ ಹೊಡೆದ್ಬಿಟ್ಟನ. ನಾನು ಒಂದು ತಿಂಗಳ ಮೇಲೆ ಆಯಿತು, ಒಂದು 4-5 ಮಿರರ್ ತಂದೀನಿ. ಗಗನ್ ಆದರೂ ಹೊಡೆದಿರ್ತಾನ, ಇಲ್ಲ ರಾಯು ಆದರೂ ಹೊಡೆದಿರ್ತಾನ. ಒಟ್ಟಿನಲ್ಲಿ ಈ ಥರ ಮಾಡಿಟ್ಟಾರೆ ನೋಡ್ರಿ ಇವತ್ತು. ಮುಂಚೆ ಹ್ಯಾಂಡ್ ಮಿರರ್ ಇರುತ್ತಲ್ವ ಉದ್ದನ್ ಸ್ಟಿಕ್ಕಿಂದು, ಆ ಥರ ತೊಗೊಂಡಿದ್ದೆ. ಅದನ್ನ ಏಕ ಅರ್ಶು ಹಿಡ್ಕೊಂಡು ಕೊಡೋದು ಹಿಡ್ಕೊಂಡು ಕೊಡೋದು ಮಾಡ್ತಿದ್ದ. ಹಂಗಾಗಿ ಈ ಥರ ದೊಡ್ಡದಾದರೆ ಹಿಡ್ಕೊಳ್ಳಲ್ಲ ಅನ್ನೋದಕ್ಕೋಸ್ಕರ ಇಂಥದ್ದು ತೊಗೊಂಬಂದೆ. ಇವಾಗೂ ಈ ಥರ ಮಾಡ್ಯಾರ್ರಿ. ಇವಾಗ ಹೋಗಿ ಬರಬೇಕು, ಶಾಪಿಗೆ ಹೋಗಿ ಮಿರರ್ ತರಬೇಕು. ಇಲ್ಲಿ ಇಷ್ಟೊಂದು ದೊಡ್ಡ ಮಿರರ್ ಹಾಕ್ಸಿದ್ರು ಅಂದ್ರೆ ಫುಲ್ ಸ್ವಲ್ಪ ದೂರಿಂದ ನೋಡ್ತಾರಲ್ವ, ಅಷ್ಟೊಂದು ಕ್ಲಿಯರಾಗಿ ಕಾಣಿಸಂಗಿಲ್ಲ. ಹಾಗಾಗಿ ಈ ಥರ ಮಿರರ್ ಇದ್ದರೆ ಸ್ವಲ್ಪ ಹತ್ರದಿಂದ ಹಿಂಗೆ ನೋಡಿಕೊಂಡ್ರೆ ಐಬ್ರೋ ಶೇಪ್ ಆಯಿತು, ಆಮೇಲೆ ಅಪ್ಪರ್ ಲಿಪ್ಸ್ ಎಲ್ಲ ನೀಟಾಗಿ ಕಾಣ್ತಾವು. ಹಾಗಾಗಿ ಹೋಗಿ ಎರಡು ತೊಗೊಂಬಂದ್ಬಿಡ್ತೀನಿ ಈ ಥರದ ಮಿರರು.
ಏಯ್, ಏನು ಮಾಡೋ ಕುಂತಿಪ್ಪ? ಏನು ಮಾಡೋ ಕುಂತಿಪ್ಪ? ಏಯ್, ಹಾಂ ಹೊಡಿ ರಾಯು. I I Tata Tata, ಮನೆಗೆ ಹೋಗಿ ಬರ್ತೀನಿ ನಾನು. ಟಾಟಾ. ಹ್ಞೂ ಹ್ಞೂ ಹಂಗೆ ಮಾಡ್ಬೇಕನ್ನ. ರಾಯುನ ಶಾಪಲ್ಲಿ ಕರ್ಕೊಂಬಂದಿದ್ನಲ್ವ, ಅವನನ್ನು ಹಾಗೆ ಮನೇಲಿ ಬಿಟ್ಟು ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಇವಾಗ ಹರ್ಷನ್ ಕರ್ಕೊಂಬಂದ್ರಾಯ್ತು ಅಂತೇಳಿ ಹರ್ಷನ್ ಸ್ಕೂಲ್ ಕಡೆ ಬಂದಿದ್ದೀನಿ. ಹಾಗೆ ಇನ್ನೊಂದು ಯೂನಿಫಾರ್ಮ್ ಕೊಡ್ತೀನಿ ಅಂದಿದ್ರು. ಅಂದರೆ ಹರ್ಷನ್ ಸ್ಕೂಲಲ್ಲಿ ಎರಡು ಯೂನಿಫಾರ್ಮು, ಒಂದು ಮಾತ್ರ ಕೊಟ್ಟಿದ್ದರು. ಹಾಗಾಗಿ ಇನ್ನೊಂದು ಇಸ್ಕೊಂಡು ಹಾಗೆ ಅಮೌಂಟನ್ನು ಪೇ ಮಾಡಿ ಬಂದ್ರಾಯ್ತು ಅಂತೇಳಿ ಇವಾಗ ಬಂದಿದ್ದೀನಿ. ಎಲ್ಲರೂ ಹೋಗಿದ್ದಾರೆ, ನೋಡ್ತಿರ್ಬೋದು. ಹರ್ಷ ಒಬ್ಬನೇ ಕೂತಿದ್ದಾನೆ. ಹರ್ಷನವ್ರ ಮ್ಯಾಮ್ ಆವಾಗಲೇ ಕಾಲ್ ಮಾಡಿದರು. ಒಂದು ಹಾಫ್ ಆನ್ ಅವರ್ ಲೇಟ್ ಆಯಿತು ನಾವು ಬರೋಷ್ಟರಲ್ಲಿ. ಪಾರ್ಲರಲ್ಲಿ ಕಸ್ಟಮರ್ ಇದ್ದರು, ಹಾಗಾಗಿ ಕಸ್ಟಮರೆಲ್ಲ ಹೋದಾದಮೇಲೆ ಪಾರ್ಲರ್ನ ಶಾಪ್ನ ಕ್ಲೋಸ್ ಮಾಡಿಕೊಂಡು ನಾನಿವಾಗ ಹೋಗ್ತಾಯಿದ್ದೀನಿ. ನೋಡಿ, ಇವಾಗ ಹರ್ಷನ್ ಕರ್ಕೊಂಬಂದೆ. ಹಾಗೆ ಯೂನಿಫಾರ್ಮ್ ಸ್ವಲ್ಪ ಲಾಸ್ಟ್ ಟೈಮ್ ಕೊಟ್ಟಿರೋದು, ಅಂದರೆ ಇನ್ನೊಂದು ಐತಲ್ಲ ಅದು ಚಿಕ್ಕದಾಗುತ್ತೆ, ಇವಾಗ ಕೊಟ್ಟಿರೋದು ತುಂಬ ದೊಡ್ಡದಾಗುತ್ತೆ. ಒಟ್ಟಿನಲ್ಲಿ ಈ ಥರ ದೊಡ್ಡದಿದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಬೋದು. ಇವಾಗ ತೋರಿಸ್ತಿದ್ದಾನಲ್ವ, ಇವು ಒಂದು ಸ್ವಲ್ಪ ದೊಡ್ಡದಿದೆ, ಇನ್ನೊಂದು ಜೊತೆ ಇದೆ, ಅದು ಸ್ವಲ್ಪ ಟೈಟ್ ಆಗುತ್ತಾ. ದೊಡ್ಡದಿದ್ರೆ ಅಡ್ಜಸ್ಟ್ ಮಾಡ್ಬೋದು, ಚಿಕ್ಕದಿದ್ರೆ ಏನು ಮಾಡೋಕ್ಕಾಗುತ್ತಲ್ವ. ಹಾಗಾಗಿ ನೋಡಬೇಕು. ಪ್ಯಾಂಟೆಲ್ಲ ಸ್ವಲ್ಪ ಕೆಳಗಡೆ ಕಟ್ ಮಾಡಿ ಸ್ಟಿಚ್ ಮಾಡೋಣ ಅಂತಿದ್ದೀನಿ.
ಇವಾಗ ಆಲ್ರೆಡಿ ಮಧ್ಯಾಹ್ನ ಆಲ್ರೆಡಿ 2:30 ಆಗೈತಿ. ಜಸ್ಟ್ ಈಗ ಹೋಗಿ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಬಂದೆ. ಹಾಗೆ ಒಂದು 2-3 blouse disain ಹಾಕಿರೋದಿತ್ತು, ಅದನ್ನು ಹಂಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಮತ್ತು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಫಸ್ಟ್ ಒನ್ ನೋಡಿ, ಈ ಥರ ಡಿಸೈನು. ಇದು ಮುರುಗಿ ಡಿಸೈನ್ ಅಂತ ಹೇಳ್ತಾರೆ. ಅಂದರೆ ಕೊಳ್ಳು ಈ ಥರ ಈ ಶೇಪಲ್ಲಿ ಬಂದಿರುತ್ತಲ್ವ, ಹಾಗಾಗಿ ನೋಡಿ ಬ್ಯಾಕ್ ಈ ಥರ ಬಂದೈತೆ. ಸಿಂಪಲ್ ಆಗೈತೆ ಡಿಸೈನ್, ತುಂಬ ಗ್ರ್ಯಾಂಡ್ ಏನಿಲ್ಲ. ನೋಡಿ, ಇದು ಎಕ್ಸ್ಟ್ರಾ ರೇಷ್ಮೆ ಪೀಸ್ ಹರಿದಿರೋದು, ಹರಿಸ್ಕೊಂಡು ಹಾಕ್ಸಿರೋ ಡಿಸೈನು. ಇದು ಬ್ಲೌಸು ಸ್ಯಾರಿ ಬ್ಲೌಸ್ ಏನಲ್ಲ ಇದು. ಇದ್ರ ಸ್ಯಾರಿ ಬಂದುಬಿಟ್ಟು ಆರೆಂಜ್ ಮತ್ತು ಗೋಲ್ಡ್ ಕಾಂಬಿನೇಷನಲ್ಲಿದೆ ನೋಡಿ. ಇದು ಆಲ್ರೆಡಿ ಸ್ಟಿಚ್ ಮಾಡಿದ್ದಾಗಿದೆ. ಇದು ಸೇಮ್ ಬ್ಲೌಸ್ ಪೀಸ್ ಏನಲ್ಲ ಇದು, ಇದು ಎಕ್ಸ್ಟ್ರಾ ರೇಷ್ಮೆದೆ ನೋಡಿ. ಈ ಇದನ್ನು ಆಲ್ರೆಡಿ ತುಂಬ ಸರಿ ತೋರಿಸಿದ್ದೀನಿ ಡಿಸೈನನ್ನು. ನೋಡಿ ಈ ಥರ. ಇನ್ನೂ ಅದಕ್ಕೆ ಸ್ಟೋನ್ ಎಲ್ಲ ಹಚ್ಬೇಕು, ಇನ್ನೂ ಹಚ್ಚಿಲ್ಲ. ಇದು ತುಂಬಾ ಗ್ರ್ಯಾಂಡ್ ಆಗೈತಿ ಡಿಸೈನು, ಚೆನ್ನಾಗಾಗೈತಿ. ಇನ್ನೂ ಕಲರ್ ಕಾಂಬಿನೇಷನ್ ಅಷ್ಟೊಂದು ಚೆನ್ನಾಗಾಗಿಲ್ಲ. ಒಂಥರ ಡಾರ್ಕ್ ಕಲರ್ ಆಗಿದ್ದರೆ ಡಿಸೈನ್ ಇನ್ನೂ ಚೆನ್ನಾಗಾಗ್ತಿತ್ತು ನೋಡಿ.
ನವಿಲ್ ಥರ ಡಿಸೈನು ಚೆನ್ನಾಗೈತಿ. ಫುಲ್ ಸ್ಲೀವ್ ಫುಲ್ ಎಲ್ಲನೂ ತುಂಬುತ್ತಾ ನೋಡಿ. ಇನ್ನೂ ಡಾರ್ಕ್ ಆಗಿದ್ದರೆ ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತು ನೋಡಿ. ಬ್ಯಾಕಲ್ಲಿ ಈ ಥರ ಶೇಪ್ ಬಂದೈತಿ, ಒಂಥರ ಪಾಟ್ ಶೇಪ್ ಅಂತಲೇ ಹೇಳ್ಬೋದು. ಈ ಥರ ಇನ್ನೂ ಸ್ಟೋನ್, ಇದಕ್ಕೂ ಸ್ಟೋನ್ ಎಲ್ಲ ಹಚ್ಬೇಕಿನ್ನು. ಸ್ಟಿಚಿಂಗ್ ಎಲ್ಲ ಆದಮೇಲೆ ಹಚ್ಚೋಣ ಅಂತೇಳಿ ಹಾಗೆ ಬಿಟ್ಟಿದ್ದೀನಿ. ಇವತ್ತು ಈ 3 ಬ್ಲೌಸು ರೆಡಿಯಾಗಿದ್ದು, ಹಾಗಾಗಿ ನಿಮ್ಗೆ ತೋರಿಸ್ಬಿಡೋಣ ಅಂತೇಳಿ ತೋರಿಸಿದ್ದೀನಿ. ಇನ್ನೊಂದೆರಡು ಬ್ಲೌಸ್ ಅಕ್ಕ ಇನ್ನೂ ಸ್ಟಿಚ್ ಮಾಡ್ತಿದ್ದಾರೆ, ಅದೆಲ್ಲ ಇನ್ನೂ ಅರ್ಧಂಬರ್ಧ ಆಗೈತಿ. ಹಾಗಾಗಿ ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.